ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು suddi saara, ನಾನು ನಿಶ್ಚಿತಾ ಕೆಂಪೇಗೌಡ. ರಂಜಾನ್ ವೇಳೆ ತೆಲಂಗಾಣ ಸರ್ಕಾರ ನೀಡಿದಂತೆ ಕೆಲಸದ ಅವಧಿ ಕಡಿಮೆ ಮಾಡುವ ಕುರಿತು ಸದ್ಯಕ್ಕೆ ಯಾವುದೇ ಆಲೋಚನೆ ಇಲ್ಲ ಅಂತ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa ಹೇಳಿರುವಂತದ್ದು. ಸುದ್ದಿಗಾರರ ಜೊತೆ ಮಾತನಾಡಿದಂತ ಅವರು, ಪಿಯುಸಿ ಪರೀಕ್ಷೆಯಲ್ಲಿ ಹಿಜಾಬ್ ಅವಕಾಶ ಕುರಿತು ಸರ್ಕಾರದ ಮುಂದೆ ಯಾವುದೇ ಬೇಡಿಕೆ ಇಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಪರೀಕ್ಷೆ ಅಕ್ರಮಗಳು ಸೇರಿದಂತೆ ಇತರ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಹಿಜಾಬ್ ಕುರಿತು ಪರಾಮರ್ಶೆ ಮಾಡಿ ತೀರ್ಮಾನವನ್ನು ಕೈಗೊಳ್ಳಲಾಗುತ್ತೆ. ರಂಜಾನ್ ಕುರಿತು ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವನೆ ಕೂಡ ಇಲ್ಲ. ಮಾಧ್ಯಮಗಳಲ್ಲೇ ಈ ವಿಚಾರ ಚರ್ಚೆ ಆಗ್ತಾ ಇದೆ ಅಂತ ಹೇಳಿರುವಂತದ್ದು. ದಾಖಲೆಗಿಂತ ಸಿದ್ದರಾಮಯ್ಯ ಅವರಂತ ಭದ್ರ ಸಿಎಂ ಬೇಕು, ದೇವರಾಜ ಅರಸು ಹಿರಿಯರು, ಅಧಿಕ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದವರು. ಈಗ ಸಿದ್ದರಾಮಯ್ಯ ಅವರನ್ನ ಹೆಚ್ಚಿನ ಅವಧಿ ಸಿಎಂ ಆಗಿ ಮುಂದುವರೆದ್ರೆ ಸಹಜವಾಗಿಯೇ ಅರಸು ಅವರ ದೀರ್ಘಕಾಲದ ಮುಖ್ಯಮಂತ್ರಿ ಎನ್ನುವ ದಾಖಲೆ ಮುರಿಯುತ್ತೆ. ಆದರೆ ಈಗ ದಾಖಲೆ ಮುರಿಯುವುದಕ್ಕಿಂತ ರಾಜ್ಯಕ್ಕೆ ಸೂಕ್ತ ಹಾಗೂ ಭದ್ರ ಸಿಎಂ ಬೇಕಾಗಿದೆ. ಅದನ್ನ ಪ್ರತಿಪಾದಿಸಲಾಗುತ್ತೆ. ರಾಜ್ಯದಲ್ಲಿ ದಲಿತ ಸಮಾವೇಶ ಮಾಡಬೇಡಿ ಅಂತ ಹೈಕಮಾಂಡ್ ಹೇಳಿಲ್ಲ. ಯಾವುದೇ ವಿಷಯವನ್ನ ಮಾತನಾಡುವ ಮೊದಲು ಎಚ್ಚರಿಕೆ ಇರಬೇಕು. ದಲಿತ ಸಮಾವೇಶಕ್ಕೆ ಎಲ್ಲೂ ಕೂಡ ಅಪಸ್ವರ ಇಲ್ಲ ಅಂತ ಹೇಳಿ ಸಚಿವ ಡಾಕ್ಟರ್ HC Mahadevappa ಹೇಳಿರುವಂತದ್ದು. ಇನ್ನು ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ದಲಿತರಿಗೆ ಮೀಸಲಾಗಿರುವಂತಹ ಎಸ್ಸಿಪಿ, ಟಿಎಸ್ಪಿ ಹಣವನ್ನ ಬಳಕೆ ಮಾಡುವುದಿಲ್ಲ. ಈಗಾಗಲೇ ಬಜೆಟ್ ಪೂರ್ವ ತಯಾರಿ ಸಭೆಯಲ್ಲಿ ದಲಿತ ಸಂಘಟನೆಗಳನ್ನ ಕರೆಸಿ ನಾನು ಮತ್ತು ಮುಖ್ಯಮಂತ್ರಿಗಳು ಮಾತನಾಡಿದ್ದೀವಿ. ಬಹುತೇಕ ಮುಖಂಡರು ಹಲವಾರು ಸಲಹೆಯನ್ನು ನೀಡಿದ್ದಾರೆ. ಎಲ್ಲ ಸಲಹೆಗಳನ್ನ ಗೌರವಪೂರ್ವಕವಾಗಿ ಸ್ವೀಕಾರ ಮಾಡಲಾಗಿದೆ. ಅದಷ್ಟೇ ಅಲ್ಲದೆ ಎಸ್ಸಿಪಿ, ಟಿಎಸ್ಪಿ ಹಣವನ್ನ ಸಾಮಾನ್ಯ ಯೋಜನೆಗಳಿಗೆ ಬಳಕೆಯನ್ನ ಮಾಡುವಂತಿಲ್ಲ. ಉದ್ದೇಶಿತ ಯೋಜನೆಗಳಿಗಾಗಿ, ಆಯಾ ಸಮುದಾಯಕ್ಕೆ ಸಂಬಂಧಪಟ್ಟ ಯೋಜನೆಗಳಿಗಾಗಿ ಖರ್ಚನ್ನ ಮಾಡಲಾಗುವುದು ಅಂತ ಅವರಿಗೆ ತಿಳಿಸಲಾಗಿದೆ ಅಂತ ಹೇಳಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa ಹೇಳಿರುವಂತದ್ದು.
ಅನುಸೂಚಿತ ಜಾತಿ ಮತ್ತು ಗಿರಿಜನ ಉಪಯೋಜನೆಯ ಹಣ ದುರ್ಬಳಕೆ ಆರೋಪ ಬಗ್ಗೆ ಜನಾಂದೋಲನ ರೂಪಿಸಿರುವಂತಹ ರಾಜ್ಯ ಬಿಜೆಪಿ ಭಿನ್ನ ಮತೀಯರನ್ನ ಹೊರಗಿಟ್ಟು 14 ತಂಡಗಳನ್ನು ರಚನೆ ಮಾಡಿದೆ. ಜಂಟಿ ಅಧಿವೇಶನ ಹಾಗೂ ಬಜೆಟ್ ಅಧಿವೇಶನಕ್ಕೂ ಮುನ್ನ ಜನಾಂದೋಲನ ನಡೆಸಲಿರುವಂತಹ ಬಿಜೆಪಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಈವರೆಗೆ ಎಸ್ಸಿ, ಎಸ್ಪಿ, ಟಿಎಸ್ಪಿ ಪ್ರಕಾರ ಎಷ್ಟು ಹಣವನ್ನ ಮೀಸಲಿಟ್ಟು ಎಷ್ಟು ಬಳಕೆಯನ್ನ ಮಾಡಿದೆ, ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಎಸ್ಸಿ, ಎಸ್ಪಿ, ಟಿಎಸ್ಪಿಯ ಹಣ ಎಷ್ಟು ವರ್ಗಾವಣೆಯನ್ನ ಮಾಡಿದೆ, ಈ ಪೈಕಿ ಎಷ್ಟು ಮಂದಿ ಎಸ್ಸಿ, ಎಸ್ಟಿ ಸಮುದಾಯದವರಿಗೆ ಯೋಜನೆಯ ಹಣ ತಲುಪಿದೆ, ಫಲಾನುಭವಿಗಳನ್ನ ಹೇಗೆ ವಿಂಗಡಣೆ ಮಾಡೋದಕ್ಕೆ ಸಾಧ್ಯ ಅನ್ನೋ ಇನ್ನಷ್ಟು ವಿಷಯಗಳನ್ನ ಅಂಶಗಳನ್ನ ಇಟ್ಕೊಂಡು ಜನಜಾಗೃತಿಯನ್ನ ಮೂಡಿಸಲಿದೆ. ಜೊತೆಗೆ 2025-26ನೇ ಸಾಲಿನ ಬಜೆಟ್ನಲ್ಲಿ ಗ್ಯಾರಂಟಿ ಹೆಸರಲ್ಲಿ ಎಸ್ಸಿ, ಎಸ್ಪಿ, ಟಿಎಸ್ಪಿ ಹಣವನ್ನ ತಿರುಗಿಸಬಾರದು ಅಂತ ಕೂಡ ಆಗ್ರಹ ಮಾಡಿದ್ದಾರೆ. ಪ್ರತಿ ತಂಡದಲ್ಲಿ 9ರಿಂದ 10 ಮಂದಿ ಪ್ರಮುಖರಿದ್ದು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು, ಎಸ್ಸಿ, ಎಸ್ಟಿ ಸೇರಿದಂತೆ ವಿವಿಧ ಮೋರ್ಚಾಗಳು, ಪದಾಧಿಕಾರಿಗಳು ಕೂಡ ಇದ್ದಾರೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಅವರೊಂದಿಗೆ ಗುರುತಿಸಿಕೊಂಡ ನಾಯಕರಿಗೆ ತಂಡದಲ್ಲಿ ಯಾವುದೇ ಸ್ಥಾನವನ್ನ ಕೂಡ ನೀಡಿಲ್ಲ. ಈ ಬಿಜೆಪಿಯಲ್ಲಿ ಏನು ಎರಡು ಬಣ ಅನ್ನೋದು ಕೇಳಿ ಬರ್ತಾ ಇತ್ತು, ಅದು ನಿಜ ಅನ್ನೋ ರೀತಿ ನಡ್ಕೋತಾ ಇದೆ. ಇವಾಗ ಏನು ಒಂದಷ್ಟು ಟೀಮ್ ಅನ್ನ ಮಾಡಿದೆ, ಆ ಟೀಮಲ್ಲಿ ಯತ್ನಾಳ್ ಜೊತೆ ಇದ್ದಂತ ಒಂದು ನಾಲ್ಕೈದು ಜನ ಕೂಡ ಯತ್ನಾಳ್ ಸೇರಿದಂತೆ ಯಾರು ಕೂಡ ಅವರು ತಂಡವನ್ನು ರಚನೆ ಮಾಡಿರೋದ್ರಲ್ಲಿ ಇಲ್ಲ. ಪ್ರತಿ ವರ್ಷ ಶಿವರಾತ್ರಿಯಂದು ಕೊಪ್ಪಳದ ತೋಟಗಾರಿಕಾ ಇಲಾಖೆಯ ವತಿಯಿಂದ ಹಣ್ಣು ಮೇಳವನ್ನ ಹಮ್ಮಿಕೊಳ್ಳಲಾಗುತ್ತೆ. ಅದರಲ್ಲೂ ವಿಶೇಷತೆ ಅಂದ್ರೆ ಇಡೀ ಜಗತ್ತಿನಲ್ಲಿ ಸಿಗುವ ವಿಶೇಷ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗುತ್ತೆ. ಈ ಸಲ ಜಗತ್ತಿನ ದುಬಾರಿ ದ್ರಾಕ್ಷಿ ಹಣ್ಣು ರೂಬಿ ರೋಮನ್ ಪ್ರದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದು ಎಲ್ಲರ ಗಮನವನ್ನ ಕೂಡ ಸೆಳೀತಾ ಇದೆ. 1 ಕೆಜಿ ದ್ರಾಕ್ಷಿ ಹಣ್ಣಿನ ಬೆಲೆ ಎಷ್ಟಿರ್ಬೋದು? ಅಪ್ಪಬ್ಬ ಅಂದ್ರೆ 50ರಿಂದ 100 ರೂಪಾಯಿ, ಇಲ್ಲ ಮ್ಯಾಕ್ಸಿಮಮ್ ಅಂದ್ರೆ 500 ರೂಪಾಯಿ. ಆದ್ರೆ ನೀವು ಇದನ್ನ ಊಹಿಸೋದಿಕ್ಕೂ ಕೂಡ ಸಾಧ್ಯವಿಲ್ಲ.
ಹೌದು, ಇಲ್ಲಿವರೆಗೆ ದ್ರಾಕ್ಷಿ ಹಣ್ಣಿನ ಒಂದು ಕೆಜಿಯ ಬೆಲೆ 8 ಲಕ್ಷ ರೂಪಾಯಿ ಅಂದ್ರೆ ನಂಬೋದಕ್ಕೆ ಸಾಧ್ಯವೇ ಇಲ್ಲ. ಇದು ನಂಬಲು ಅಸಾಧ್ಯವಾದಂತ ರೇಟು. ಜಪಾನಿನ ರೂಬಿ ರೋಮನ್ ಅನ್ನುವ ಈ ದ್ರಾಕ್ಷಿ ತಳಿಯ ಬೆಲೆ ಒಂದು ಕೆಜಿಗೆ 8 ಲಕ್ಷ ರೂಪಾಯಿ ಇದ್ದು, ನೋಡೋದಕ್ಕೆ ಸಿಕ್ಕಿದ್ದು ಕೊಪ್ಪಳದ ಹಣ್ಣು ಮೇಳದಲ್ಲಿ. ಕೊಪ್ಪಳದ ತೋಟಗಾರಿಕಾ ಇಲಾಖೆ ಪ್ರತಿ ವರ್ಷದಂತೆ ಈ ವರ್ಷವೂ ಶಿವರಾತ್ರಿಯ ನಿಮಿತ್ತ 5 ದಿನಗಳ ಕಾಲ ಹಣ್ಣಿನ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನ ಹಮ್ಮಿಕೊಂಡಿದೆ. ಈ ಮೇಳದ ಮುಖ್ಯ ಆಕರ್ಷಣೆ 8 ಲಕ್ಷ ರೂಪಾಯಿಯ ರೂಬಿ ರೋಮನ್ ದ್ರಾಕ್ಷಿ ಹಣ್ಣು. ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕ ಕೃಷ್ಣ ಉಕ್ಕುಂದರ ಸತತ ಪ್ರಯತ್ನದಿಂದಾಗಿ ಕೊಪ್ಪಳದಲ್ಲಿ ಮೊದಲ ಬಾರಿಗೆ 8 ಲಕ್ಷ ರೂಪಾಯಿ ಬೆಲೆಯ ದ್ರಾಕ್ಷಿ ಪ್ರದರ್ಶನಕ್ಕೆ ಇಡಲಾಗಿದೆ. ಪ್ರತಿ ವರ್ಷ ಒಂದಿಲ್ಲ ಒಂದು ವಿಶೇಷತೆಯನ್ನ ಯೋಚಿಸುವ ಕೃಷ್ಣ ಹಣ್ಣು ಮೇಳಕ್ಕೆ ಜಪಾನಿನ ರೂಬಿ ರೂಮನ್ ದ್ರಾಕ್ಷಿಯನ್ನು ತರಿಸಿಕೊಂಡಿದ್ದಾರೆ. ಮುಂಬೈನ ವ್ಯಾಪಾರಸ್ಥರ ಮೂಲಕ ಇದನ್ನ ಕೊಪ್ಪಳಕ್ಕೆ ತರಲಾಗಿದೆ. ಈ ಹಿಂದೆ 2.5 ಲಕ್ಷ ಬೆಲೆ ಬಾಳುವ ಮಿಯಾಜಾಕಿ ಎನ್ನುವ ಮಾವಿನ ತಳಿಯನ್ನ ತರಿಸಲಾಗಿತ್ತು. ಈ ಸಲ ಈ ಹಣ್ಣಿನ ಮೇಳದ ಮುಖ್ಯ ಆಕರ್ಷಣೆ ರೂಬಿ ರೋಮನ್ ದ್ರಾಕ್ಷಿ ಹಣ್ಣಾಗಿದೆ. ಕಾರ್ಯಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಉದ್ಘಾಟನೆಯನ್ನ ಮಾಡಿದ್ರು. ತೋಟಗಾರಿಕಾ ಇಲಾಖೆ ಕೊಪ್ಪಳ ಜಿಲ್ಲಾ ಪಂಚಾಯತ್ ವತಿಯಿಂದ ಕೊಪ್ಪಳ ಜಿಲ್ಲೆಯ ಜೇನು ಮತ್ತು ಹಣ್ಣುಗಳ ಮೇಳ, ದ್ರಾಕ್ಷಿ, ದಾಳಿಂಬೆ, ಪೇರಲ, ಅಂಜೂರ, ಕಲ್ಲಂಗಡಿ, ಕರ್ಬೂಜ, ಬಾಳೆ, ಪಪ್ಪಾಯ, ಹಲಸು, ಹಣಬೆ ಮತ್ತು ಜೇನು ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶಿವರಾತ್ರಿ ಪ್ರಯುಕ್ತ ಫೆಬ್ರವರಿ 23ರಿಂದ 27ರವರೆಗೆ ತೋಟಗಾರಿಕೆ ಉಪನಿರ್ದೇಶಕರ ಕಚೇರಿ ಆವರಣ ಕೊಪ್ಪಳದಲ್ಲಿ ಕೂಡ ಇದು ನಡೆಯುತ್ತೆ. ದ್ರಾಕ್ಷಿಯ ವಿವಿಧ ತಳಿಗಳು, ವಿವಿಧ ಹಣ್ಣಿನ ತಳಿಗಳು, ಹಳದಿ ಕಲ್ಲಂಗಡಿ ಹಣ್ಣು, ಜೇನು ಸೇರಿದಂತೆ ಇತರ ಹಣ್ಣಿನ ತಳಿಗಳನ್ನ ಪ್ರದರ್ಶನಕ್ಕೆ ಹಾಗೂ ಮಾರಾಟಕ್ಕೆ ಇಡಲಾಗಿರುವಂತದ್ದು.
Belagavi bus conductor ಮೇಲಿನ ಹಲ್ಲೆ ಪ್ರಕರಣ ಇದೀಗ ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿದ್ದು, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಉಭಯ ರಾಜ್ಯಗಳ ನಡುವೆ ಬಸ್ ಸಂಚಾರ ಸ್ಥಗಿತವಾಗಿದೆ. ಈ ಬಗ್ಗೆ ಮಹಾರಾಷ್ಟ್ರ ಸರ್ಕಾರವೇ ಮಾಹಿತಿಯನ್ನ ನೀಡಿದೆ. ಕರ್ನಾಟಕ ನಮ್ಮ ಆಡಳಿತದೊಂದಿಗೆ ಚರ್ಚೆಯಲ್ಲಿ ತೊಡಗುವವರೆಗೆ ರಾಜ್ಯದಿಂದ ಕರ್ನಾಟಕಕ್ಕೆ ತೆರಳುವ ಸರ್ಕಾರಿ ಬಸ್ ಸೇವೆಗಳನ್ನು ಸ್ಥಗಿತಗೊಳಿಸಲಾಗುವುದು ಅಂತ ಮಹಾರಾಷ್ಟ್ರ ಸಾರಿಗೆ ಸಚಿವ ಪ್ರತಾಪ್ ಸರ್ ನಾಯಕ್ ಹೇಳಿರುವಂತದ್ದು. ಬೆಳಗಾವಿಯಲ್ಲಿ ನಡೆದಿರುವಂತಹ ಘಟನೆಗಳ ಕುರಿತಂತೆ ಕರ್ನಾಟಕ ಸರ್ಕಾರ ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಳುವವರೆಗೂ ಮತ್ತು ನಮ್ಮ ಆಡಳಿತದೊಂದಿಗೆ ಚರ್ಚೆಯಲ್ಲಿ ತೊಡಗುವವರಿಗೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಸ್ ಸೇವೆಗಳನ್ನು ಸ್ಥಗಿತಗೊಳಿಸಲಾಗುವುದು ಅಂತ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ kannada ಪರ ಕಾರ್ಯಕರ್ತರು ಎಂಎಸ್ಆರ್ಟಿಸಿ ಬಸ್ ಮೇಲೆ ದಾಳಿ ಮಾಡಿದ ನಂತರ ಮಹಾರಾಷ್ಟ್ರ ಸಾರಿಗೆ ಸಚಿವ ಪ್ರತಾಪ್ ಸರ್ನಾಯಕ್ ಅವರು ಕರ್ನಾಟಕಕ್ಕೆ ರಾಜ್ಯ ಸಾರಿಗೆ ಬಸ್ಗಳನ್ನು ಸ್ಥಗಿತಗೊಳಿಸಿರುವಂತದ್ದು. bengaluru ಇನಿಂದ ಮುಂಬೈಗೆ ಪ್ರಯಾಣಿಸ್ತಾ ಇದ್ದಂತ ಬಸ್ಸನ್ನ ಗುರಿಯಾಗಿಸಿಕೊಂಡು kannada ಪರ ಸಂಘಟನೆಗಳ ಕಾರ್ಯಕರ್ತರು ಚಾಲಕ ಭಾಸ್ಕರ್ ಜಾಧವ್ ಮೇಲೆ ಹಲ್ಲೆಯನ್ನು ನಡೆಸಿರುವಂತದ್ದು. ಈ ಘಟನೆಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಪೊಲೀಸ್ ದೂರು ದಾಖಲಾಗಿದೆ. ಚಿತ್ರದುರ್ಗದ ಮೂಲಕ ಹಾದು ಹೋದ ಸ್ವಲ್ಪ ಸಮಯದ ನಂತರ ಎಂಎಸ್ಆರ್ಟಿಸಿ ಬಸ್ ಮೇಲೆ ದಾಳಿಯನ್ನ ಮಾಡಲಾಗಿದೆ ಅಂತ ಸಚಿವರು ವಿವರಣೆಯನ್ನ ಕೊಟ್ಟರು. ಕರ್ನಾಟಕ ಸರ್ಕಾರ ಈ ವಿಷಯದ ಬಗ್ಗೆ ತನ್ನ ನಿಲುವನ್ನು ಸ್ಪಷ್ಟಪಡಿಸುವವರೆಗೆ ಬಸ್ ಸೇವೆಗಳನ್ನು ನಿಲ್ಲಿಸಲಾಗುವುದು ಅಂತ ಹೇಳಿದ್ದಾರೆ. ಈ ಮಧ್ಯೆ ಅದೇ ದಿನ ಬೆಳಗಾವಿ ಬಳಿ ಕರ್ನಾಟಕ ರಾಜ್ಯ ಸಾರಿಗೆ ಕಂಡಕ್ಟರ್ ಮೇಲೆ ಮರಾಠಿಯಲ್ಲಿ ಪ್ರಯಾಣಿಕರೊಂದಿಗೆ ಮಾತನಾಡದ ಕಾರಣ ಹಲ್ಲೆಯನ್ನು ಕೂಡ ನಡೆಸಲಾಗಿದೆ. ಈ ನಡುವೆ ಪುಣೆಯಲ್ಲಿ ಶಿವಸೇನಾ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕರ್ನಾಟಕದ ನಂಬರ್ ಪ್ಲೇಟ್ಗಳನ್ನು ಹೊಂದಿರುವ ಬಸ್ಗಳಿಗೆ ಕಪ್ಪು ಮಸಿಯನ್ನು ಕೂಡ ಬಳಿದಿದ್ದಾರೆ. ಇನ್ನು ಬೆಳಗಾವಿ ತಾಲೂಕಿನ ಸಣ್ಣ ಬಾಳೆಕುಂದ್ರಿ ಗ್ರಾಮದಲ್ಲಿ ವಾಯುವ್ಯ ಸಾರಿಗೆ ಸಂಸ್ಥೆಯ ಬಸ್ ನಿರ್ವಾಹಕ ಮತ್ತು ಚಾಲಕನ ಮೇಲೆ ಹಲ್ಲೆ ಪ್ರಕರಣದಿಂದಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವೆ ಬಸ್ಗಳ ಸಂಚಾರವೇ ವ್ಯತ್ಯಯವಾಗಿದೆ. ಇನ್ನು ಶನಿವಾರ ಸಂಜೆ 7ರ ಬಳಿಕ ಎರಡು ಕಡೆಯ ಬಸ್ಗಳ ಸಂಚಾರ ಗಡಿಯವರೆಗೆ ಮಾತ್ರ ಸೀಮಿತ ಕೂಡ ಗೊಂಡಿತ್ತು. ಇದೆಲ್ಲವೂ ಕೂಡ ಆದಂತಹ ಒಂದಷ್ಟು ಘಟನೆಗಳಿಗೆ ಬಸ್ಸನ್ನ ಸ್ಥಗಿತಗೊಳಿಸಿರುವಂಥದ್ದು. ಬ್ರೇಕ್ನ ನಂತರ suddi saara ಮುಂದುವರಿಯುತ್ತೆ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಸಮಾಜಕ್ಕೆ ಅಗತ್ಯವಾದ 5 ಬದಲಾವಣೆಗಳಾದಂತಹ ಸಾಮಾಜಿಕ ಸಾಮರಸ್ಯ, ಕುಟುಂಬ ಮೌಲ್ಯಗಳು, ಪರಿಸರ ಸಂರಕ್ಷಣೆ, ಸ್ವದೇಶಿ ಮತ್ತು ನಾಗರಿಕ ಕರ್ತವ್ಯದ ಕುರಿತು ಚರ್ಚೆಯನ್ನು ನಡಿಬೇಕು ಅಂತ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿರುವಂತದ್ದು. ಇನ್ನು ಗುವಾಹಟಿಯಲ್ಲಿ ಆರ್ಎಸ್ಎಸ್ ಸಂಘದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದಂತ ಮೋಹನ್ ಭಾಗವತ್, ನಾವು ಎಲ್ಲಾ ಹಿಂದೂಗಳನ್ನ ಒಂದೇ ಅಂತ ಹೇಳಿ ಪರಿಗಣಿಸ್ತೀವಿ, ಆದ್ರೆ ಕೆಲವರು ಜಾತಿಯ ಆಧಾರದ ಮೇಲೆ ಅವರ ನಡುವೆ ತಾರತಮ್ಯವನ್ನ ಮಾಡ್ತಾರೆ. ನಾವು ಎಲ್ಲಾ ಹಿಂದೂಗಳನ್ನ ಒಂದುಗೂಡಿಸಬೇಕು ಮತ್ತು ಅವರ ಸಂತೋಷ ಮತ್ತು ದುಃಖದಲ್ಲಿ ಅವರೊಂದಿಗೆ ಇರಬೇಕು. ಸಂಘದ ಶಾಖೆ ಇರುವವರೆಲ್ಲ ನಾವು ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ ಕೆಲಸವನ್ನ ಮಾಡಿದ್ದೀವಿ. ಸಂಘ ಇರುವವರೆಲ್ಲ ನಾವು ಹಿಂದೂಗಳ ನೀರು, ಭೂಮಿ, ಮನೆಗಳು, ದೇವಾಲಯಗಳು ಮತ್ತು ಸ್ಮಶಾನಗಳನ್ನ ರಕ್ಷಿಸಬೇಕು ಅಂತ ಹೇಳಿದ್ರು. ನಾವು ಸ್ವದೇಶಿ ಅಭ್ಯಾಸವನ್ನ ಮಾಡಬೇಕು. ನಮ್ಮ ದೇಶದೊಳಗೆ ಇಂಗ್ಲಿಷ್ ಯಾಕೆ ಮಾತನಾಡಬೇಕು? ನಾವು ನಮ್ಮ ಮಾತೃಭಾಷೆಯನ್ನ ಮಾತನಾಡಬೇಕು ಅಂತ ಆರ್ಎಸ್ಎಸ್ ಮುಖ್ಯಸ್ಥರು ಹೇಳಿರುವಂತದ್ದು. ಅಗತ್ಯ ಇರುವಲ್ಲೆಲ್ಲ ನಾವು ಇಂಗ್ಲಿಷ್ನನ್ನ ಮಾತನಾಡ್ತಾ ಇದ್ದೀವಿ, ಆದ್ರೆ ನಾವು ಸ್ವದೇಶಿ ನಡವಳಿಕೆಯನ್ನ ಅಳವಡಿಸ್ಕೊಳ್ಬೇಕು. ಕುಟುಂಬದಲ್ಲಿ ಭಾರತೀಯ ಮೌಲ್ಯಗಳನ್ನ ಉತ್ತೇಜಿಸಿದ್ರೆ ಸಮಾಜವು ಸರಿಯಾದ ದಿಕ್ಕಿನಲ್ಲಿ ಸಾಗತ್ತೆ ಅಂತ ಹೇಳಿರುವಂತದ್ದು. ಮೋಹನ್ ಭಾಗವತ್ ತಮ್ಮ ಭಾಷಣದಲ್ಲಿ ಸಮಾಜದಲ್ಲಿ ವಿವಿಧ ಜಾತಿಗಳು, ಧರ್ಮಗಳು, ಪ್ರದೇಶಗಳು ಮತ್ತು ಭಾಷೆಗಳ ನಡುವೆ ಸ್ನೇಹ ಮತ್ತು ಏಕತೆಯನ್ನು ಉತ್ತೇಜಿಸುವ ಮಹತ್ವವನ್ನು ಒತ್ತಿ ಹೇಳಬೇಕು. ಇದರಿಂದ ಸಾಮರಸ್ಯದ ಸಮಾಜವನ್ನ ಸೃಷ್ಟಿಸಬಹುದು. ನಿಮ್ಮ ಕುಟುಂಬದಲ್ಲಿ ಭಾರತೀಯ ಮೌಲ್ಯಗಳನ್ನ ಉತ್ತೇಜನ ಮಾಡೋದ್ರಿಂದ ಸಮಾಜವು ಕೂಡ ಸರಿಯಾದ ದಿಕ್ಕಿನಲ್ಲಿ ಸಾಗೋದಕ್ಕೆ ದಾರಿ ಮಾಡಿಕೊಟ್ಟಂತಾಗುತ್ತೆ. ಎಲ್ಲ ಹಿಂದೂ ದೇವಾಲಯಗಳು, ನೀರಿನ ಜಲಾಶಯಗಳು ಮತ್ತು ಸ್ಮಶಾನಗಳನ್ನ ಪರಸ್ಪರ ಸಹಕಾರದ ಮೂಲಕ ಬಳಸ್ಕೊಳ್ಬೇಕು ಅಂತ ಹೇಳಿರುವಂತದ್ದು.
ಇನ್ನು ಪರಿಸರ ಸಂರಕ್ಷಣೆಯಲ್ಲಿ ಸಮಾಜದ ಸಾಮೂಹಿಕ ಜವಾಬ್ದಾರಿಯ ಬಗ್ಗೆಯೂ ಚರ್ಚೆ ನಡಿಬೇಕು. ಇದರಲ್ಲಿ ನೀರಿನ ಸಂರಕ್ಷಣೆ, ಪಾಲಿಥಿನ್ ಬಳಕೆ ಕಡಿತ ಮತ್ತು ಮರ ನೆಡುವಂತಹ ಚಟುವಟಿಕೆಗಳಿಗೆ ಪ್ರಾಮುಖ್ಯತೆಯನ್ನು ನೀಡಬೇಕು ಅಂತ ಹೇಳಿದ್ದಾರೆ. ಪ್ರತಿಯೊಂದು ಭಾರತೀಯ ಕುಟುಂಬವು ತಮ್ಮ ಭಾಷೆ, ಬಟ್ಟೆ, ಆಹಾರ, ವಸತಿ ಮತ್ತು ಪ್ರಯಾಣದಲ್ಲಿ ಸ್ವದೇಶಿ ಭಾಷೆಯನ್ನೇ ಅಳವಡಿಸಿಕೊಳ್ಬೇಕು. ನಾವು ವಿದೇಶಿ ಭಾಷೆಗಳ ಬಳಕೆಯನ್ನು ಕಡಿಮೆ ಮಾಡಿ ನಮ್ಮ ಮಾತೃಭಾಷೆಯಲ್ಲಿ ಸಂವಹನವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ಭಾಗವತ್ ಹೇಳಿರುವಂತದ್ದು.
जो विषय हमने हाथ में लिया है, किसी ने देश की स्वतंत्रता हाथ में ली है, किसी ने अस्पृश्यता को निकालने का बात हाथ में लिया है, किसी ने समाज के और सुधारों को सोचा, ये सब तो हम पूरे कर लेंगे, परंतु बार बार ये समस्याएं नहीं आएंगी इसकी गारंटी क्या है? क्योंकि इतिहास को देखते हैं तो सिकंदर के समय से जो आक्रमण शुरू हुए वो ब्रिटिश राज तक आक्रमण ही होते रहे सदा। मुट्ठी भर बर्बर लोग बाहर से आते हैं, हमसे गुणों में श्रेष्ठ नहीं है, संपत्ति नहीं है उनके पास, हमारा शौर्य पराक्रम उनसे कई गुना ज्यादा है, लेकिन देखते देखते वो हमको गुलाम बनाते हैं। बार बार ऐसा होता है, एक बार होने से हम सीखते कुछ नहीं, आपस में गद्दारी का काम वही वैसा ही चलता है। और इसलिए इस समाज की स्थिति को सुधारना आवश्यक है। वो नहीं करेंगे तो हमारे काम पूर्ण नहीं होंगे, फुलफिल नहीं होंगे। किसी को ये काम करना पड़ेगा।
ಚಾಂಪಿಯನ್ಸ್ ಟ್ರೋಫಿ ಪಾಕಿಸ್ತಾನ ಮತ್ತು ಭಾರತ ನಡುವಿನ ಪಂದ್ಯ ದುಬೈನಲ್ಲಿ ನಡೆದಿತ್ತು. ಪಾಕ್ ವಿರುದ್ಧ ಭಾರತ 6 ವಿಕೆಟ್ಗಳಿಂದ ಗೆದ್ದು ಬಿಕ್ಕಿದೆ. ಭಾರತ 45 ಎಸೆತಗಳು ಬಾಕಿ ಇರುವಂತೆ 4 ವಿಕೆಟ್ ನಷ್ಟಕ್ಕೆ 244 ರನ್ ಬಾರಿಸಿ ಗೆಲುವಿನ ನಗೆಯನ್ನ ಬೀರ್ತು. ದುಬೈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಪಾಕಿಸ್ತಾನ ತಂಡದ ನಾಯಕ ಮಹಮ್ಮದ್ ರಿಜ್ವಾನ್ ಮೊದಲು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಂಡ್ರು. ಆರಂಭಿಕವಾಗಿ ಕಣಕ್ಕಿಳಿದ ಬಾಬರ್ ಅಜಂ 23 ರನ್ ಮತ್ತು ಇಮಾಮ್ ಉಲ್ ಹಕ್ 10 ರನ್ ಉತ್ತಮ ಆರಂಭವನ್ನ ನೀಡಿದ್ರು ಕೂಡ ಇಬ್ಬರು ಬೇಗನೆ ಪೆವಿಲಿಯನ್ ಅನ್ನ ಸೇರ್ಕೊಂಡ್ರು. ಬಾಬರ್ ಅಂಚರನ್ನ ಹಾರ್ದಿಕ್ ಪಾಂಡ್ಯ ಔಟ್ ಮಾಡಿದ್ರೆ ಇಮಾಮ್ ಉಲ್ ಹಕ್ ಅನ್ನ ಅಕ್ಷರ್ ಪಟೇಲ್ ಅದ್ಭುತವಾಗಿ ರನ್ ಔಟ್ ಮಾಡಿದ್ರು. ಆದರೆ ಬಳಿಕ ಕ್ರಿಸ್ಗೆ ಬಂದ ಸೌದ್ ಶಕೀಲ್ 62 ರನ್ ಮತ್ತು ನಾಯಕ ಮೊಹಮ್ಮದ್ ರಿಜ್ವಾನ್ 46 ರನ್ ಅನ್ನ ರಕ್ಷಣಾತ್ಮಕ ಆಟದ ಮೊರೆ ಕೂಡ ಹೋದ್ರು. ಪರಿಣಾಮ ಈ ಜೋಡಿ ಮೂರನೇ ವಿಕೆಟ್ಗೆ 104 ರನ್ಗಳ ಜೊತೆಯಾಟವನ್ನ ಆಡಿದ್ರು. ಈ ಪೈಕಿ ಸೌದ್ ಶಕೀಲ್ ಅರ್ಧಶತಕವನ್ನ ಸಿಡಿಸಿದ್ರೆ ರಿಜ್ವಾನ್ ಅಕ್ಷರ್ ಪಟೇಲ್ ಬೌಲಿಂಗ್ನಲ್ಲಿ ಬೋಲ್ಡ್ ಕೂಡ ಆದ್ರು. ಬಳಿಕ ಸೌದ್ ಶಕೀಲ್ ಕೂಡ ಹಾರ್ದಿಕ್ ಪಾಂಡ್ಯಗೆ ವಿಕೆಟ್ ಅನ್ನ ಒಪ್ಪಿಸಿದ್ರು. ಈ ಇಬ್ರು ಔಟ್ ಆದರ ಬಳಿಕ ಪಾಕಿಸ್ತಾನ ತಂಡದಿಂದ ಅಂತಹ ಪ್ರಭಾವಶಾಲಿ ಬ್ಯಾಟಿಂಗ್ ಏನು ಮೂಡಿ ಬರಲಿಲ್ಲ. ಇನ್ನು ಖುಷ್ದಿಲ್ ಶಾ 38 ರನ್ ಅನ್ನು ಗಳಿಸಿ ಪಾಕ್ ಇನ್ನಿಂಗ್ಸ್ಗೆ ಜೀವವನ್ನ ತುಂಬುವ ಪ್ರಯತ್ನವನ್ನ ಮಾಡಿದ್ರು. ಅವರಿಗೆ ಇತರೆ ಆಟಗಾರರಿಂದ ಸಾಥ್ ಕೂಡ ಸಿಗಲಿಲ್ಲ. ಅಂತಿಮವಾಗಿ 49.4 ಓವರ್ನಲ್ಲಿ ಪಾಕಿಸ್ತಾನ 241 ರನ್ಗಳಿಗೆ ಆಲ್ಔಟ್ ಕೂಡ ಆದರು. ಭಾರತದ ಪರ ಕುಲದೀಪ್ ಯಾದವ್, ಹಾರ್ದಿಕ್ ಪಾಂಡ್ಯ, ಹರ್ಷಿತ್ ರಾಣಾ, ಅಕ್ಷರ್ ಪಟೇಲ್ ಮತ್ತು ರವೀಂದ್ರ ಜಡೇಜಾ ವಿಕೆಟ್ ಅನ್ನ ಪಡ್ಕೊಂಡ್ರು. ಇನ್ನು ಪಾಕ್ ನೀಡಿದ 242 ರನ್ಗಳ ಸಾಧಾರಣ ಮೊತ್ತವನ್ನ ಬೆನ್ನಟ್ಟಿದಂತ ಭಾರತಕ್ಕೆ ಆರಂಭಿಕ ಬ್ಯಾಟರ್ಗಳಾದಂಥ ರೋಹಿತ್ ಶರ್ಮಾ ಮತ್ತು ಶುಭಮ್ ಗಿಲ್ ಉತ್ತಮ ಆರಂಭವನ್ನೇ ನೀಡಿದ್ರು. ಆದರೆ ರೋಹಿತ್ ಶರ್ಮಾ 20 ರನ್ಗೆ ಔಟ್ ಆಗಿ ಪೆವಿಲಿಯನ್ ಅನ್ನ ಸೇರಿದ್ರು. ನಂತರ ಕೊಹ್ಲಿ ಜೊತೆ ಸೇರಿ ಗಿಲ್ ತಾಳ್ಮೆಯ ಬ್ಯಾಟಿಂಗ್ ಅನ್ನ ಮಾಡಿ 46 ರನ್ ಅನ್ನ ಬಾರಿಸಿದ್ರು. ಆದರೆ ಅಬ್ರಾರ್ ಅಹಮದ್ ಬೌಲಿಂಗ್ನಲ್ಲಿ ಗಿಲ್ ಬೋಲ್ಡ್ ಔಟ್ ಆದ್ರು. ನಂತರ ಶ್ರೇಯಸ್ ಜೊತೆ ಸೇರಿದ ಕೊಹ್ಲಿ 100 ರನ್ ಅತ್ಯುತ್ತಮ ಇನ್ನಿಂಗ್ಸ್ ಅನ್ನ ಆಡಿದ್ದು ಬೌಂಡರಿ ಬಾರಿಸುವ ಶತಕವನ್ನ ಸಿಡಿಸೋದ್ರ ಜೊತೆ ಭಾರತಕ್ಕೆ ಗೆಲುವನ್ನ ಕೂಡ ತಂದುಕೊಟ್ಟು ಅಜೇಯರಾಗಿ ಉಳ್ಕೊಂಡ್ರು. ಶ್ರೇಯಸ್ ಅಯ್ಯರ್ ಅರ್ಧಶತಕ ಗಳಿಸಿ ಔಟ್ ಆದ್ರು. ಪಾಕ್ ಪರ ಶಾಹಿನ್ ಅಫ್ರೀದ್ 2 ವಿಕೆಟ್ ಅನ್ನ ಪಡೆದ್ರೆ ಅಬ್ರಾರ್ ಮತ್ತು ಕುಸ್ತಿಲ್ ತಲಾ 1 ವಿಕೆಟ್ ಅನ್ನ ಪಡ್ಕೊಂಡ್ರು. ಈ ಮಧ್ಯೆ ಒಂದೇ ಪಂದ್ಯದಲ್ಲಿ Team India run machine Virat Kohli 3 ವಿಶ್ವ ದಾಖಲೆಯನ್ನ ಪುಡಿ ಪುಡಿ ಮಾಡಿದ್ರು. ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ಅವರ ದಾಖಲೆಯನ್ನ ಕೊಹ್ಲಿ ಕೂಡ ಸರಿಗಟ್ಟಿದ್ದಾರೆ. ಇನ್ನು ಭಾರತೀಯ ಫೀಲ್ಡರ್ ಓರ್ಗಳಿಸಿದ ಗರಿಷ್ಠ ಕ್ಯಾಚ್ಗಳ ದಾಖಲೆಯನ್ನ ಈಗ ಕೊಹ್ಲಿ ತಮ್ಮದಾಕೊಂಡಿದ್ದಾರೆ. ಪಾಕ್ ವಿರುದ್ಧದ ಇನ್ನಿಂಗ್ಸ್ನಲ್ಲಿ ಕೊಹ್ಲಿ 2 ಕ್ಯಾಚ್ ಅನ್ನ ಪಡೆದಿದ್ದು, ODI ವೃತ್ತಿ ಜೀವನದಲ್ಲಿ ಕೊಹ್ಲಿ 158 ಕ್ಯಾಚ್ಗಳನ್ನ ಗಳಿಸಿದ್ದಾರೆ. ಏಕದಿನ ಪಂದ್ಯ ಫಾರ್ಮೆಟ್ನಲ್ಲಿ ಅತಿ ವೇಗದ 14,000 ರನ್ ಗಳಿಸುವ ಮೂಲಕ ಸಚಿನ್ ದಾಖಲೆಯನ್ನ ಕೊಹ್ಲಿ ಮುರಿದಿರುವಂತದ್ದು. ಪಾಕಿಸ್ತಾನ ತಂಡದ ನಿರಾಶಾದಾಯಕ ಪ್ರದರ್ಶನವನ್ನು ನೋಡಿದ ಪಾಕಿಸ್ತಾನದ ಕ್ರಿಕೆಟ್ ಪ್ರೇಮಿಗಳು ಪಾಕ್ ತಂಡ ಹಾಗೂ ಮ್ಯಾನೇಜ್ಮೆಂಟ್ ಮೇಲೆ ಕಿಡಿಯನ್ನ ಕಾರಿದ್ದಾರೆ.
क्या जो पाकिस्तान के काबिल ही नहीं है। ना आपसे बॉलिंग होती है, ना बैटिंग होती है, ना आपसे फील्डिंग होती है। आप एक्शन बहुत मारते हो। कल होटल के अंदर आपने बच्चों को बेइज्जत किया, सिर्फ एक तस्वीर खिंचवा रहे थे। उससे मैच नहीं खेला जाता, आपसे मैच नहीं जीता जाता। आप ये देखो, मोर देन 25,000 पीपल के इंडिया इंडिया के नारे लग रहे थे। पाकिस्तानी बैठ के घंटे बजा रहा था इन पाकिस्तानी स्टूपिड बंदों की वजह से, स्टूपिड मैनेजमेंट की वजह से।
और अजहर महमूद, आकिब जावेद को फारिग किया जाए, अच्छे लोगों को लाया जाए। और ये रिजवान की ड्रामेबाजी, आप मुझे बताओ रिजवान किस बात का कैप्टन है? भाई सीनियर को मैं बोलता हूँ अंडर 19 की टीम लेकर आओ, 2 साल के लिए उनको हारने दो, पाकिस्तान की टीम सही हो जाएगी। आप लोग बर्बाद करते हो, डॉलर्स में पैसा जाया करते हो, लोगों का पैसा जाया करते हो, लोग शर्टों पे पैसा जाया करते हैं, टाइम लगाते हैं, 4-4 किलोमीटर वॉक करके आते हैं। इन लोगों की मैनेजमेंट देखो, यहाँ पे एक बच्चा खड़ा हुआ है, उसको वॉक नहीं करने दे रहे। अबे भाई तुम रूट से ही बनाओ।
ಹತ್ಯೆಯಾದಂಥ ರೇಣುಕಾಸ್ವಾಮಿ ಮನೆಯಲ್ಲಿ ನೋವಿನಲ್ಲೂ ಕೂಡ ತುಸು ಸಂತಸದ ಕ್ಷಣಗಳು ಮನೆ ಮಾಡಿದೆ. ರೇಣುಕಾಸ್ವಾಮಿ ಕೊಲೆಯಾಗುವುದಕ್ಕೂ ಮುನ್ನ ಅವನ ಪತ್ನಿ ಗರ್ಭಿಣಿಯಾಗಿದ್ದು 2024ರ ಅಕ್ಟೋಬರ್ 16ರಂದು ಗಂಡು ಮಗುವಿಗೆ ಜನ್ಮವನ್ನು ಕೂಡ ಕೊಟ್ಟಿದ್ರು. ಇದೀಗ ಮಗುವಿಗೆ ನಾಮಕರಣವನ್ನು ಕೂಡ ಮಾಡಲಾಗಿದೆ. ಮಗುವಿಗೆ ಶಶಿಧರ ಅಂತ ಹೇಳಿ ಹೆಸರನ್ನ ಇಡ್ತಾ ಇದ್ದೀವಿ ಅಂತ ರೇಣುಕಾಸ್ವಾಮಿ ತಂದೆ ಕಾಶಿನಾಥಯ್ಯ ಹೇಳಿರುವಂತದ್ದು. ನ್ಯೂಯಾರ್ಕ್ನ ಜಾನ್ ಎಫ್.ಕೆ. ಕೆನಡಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ನವದೆಹಲಿಗೆ ಹೊರಟಿದ್ದಂಥ ಅಮೆರಿಕದ ವಿಮಾನಕ್ಕೆ ಬಾಂಬ್ ಬೆದರಿಕೆ ಹಾಕಿದ್ರಿಂದ ರೋಮನ್ನಲ್ಲಿ ಭಾನುವಾರ ಸಂಜೆ ತುರ್ತು ಭೂಸ್ಪರ್ಶವನ್ನ ಮಾಡಿದೆ. 280 ಪ್ರಯಾಣಿಕರಿದ್ದಂಥ ಬೋಯಿಂಗ್ 787-9 ಡ್ರೀಮ್ ಲೈನರ್ ವಿಮಾನ ಕಾಸ್ಟಿಯನ್ ಸಮುದ್ರದ ಮೇಲೆ ಪಶ್ಚಿಮಕ್ಕೆ ಹೋಗುವ ಮೊದಲು ಇಟಲಿಯ ಕಡೆಗೆ ತನ್ನ ಮಾರ್ಗವನ್ನ ತಿರುಗಿಸಿದೆ. ನ್ಯೂಯಾರ್ಕ್ನಿಂದ ಶನಿವಾರ ರಾತ್ರಿ 8:30ರ ಸಮಯದಲ್ಲಿ ಟೇಕ್ ಆಫ್ ಆದ ವಿಮಾನ ಭಾರತದ ರಾಜಧಾನಿಯತ್ತ ನಿಗದಿತ 14 ಗಂಟೆಗಳ ಪ್ರಯಾಣಕ್ಕಾಗಿ ಹೊರಟಿತು. ಆದಾಗ್ಯೂ ಹಾರಾಟದ ಸುಮಾರು 10 ಗಂಟೆಗಳ ನಂತರ ವಿಮಾನವು ಕಪ್ಪು ಸಮುದ್ರದ ಬಳಿ ಹಠಾತ್ ಮಾರ್ಗವನ್ನು ಬದಲಾಯಿಸಿತು. ರೋಮನ್ ಫಿಮಿಸಿನೋ ವಿಮಾನ ನಿಲ್ದಾಣದ ಕಡೆಗೆ ಹೊರಟಿದೆ. ಇನ್ನು ಇಟಾಲಿಯನ್ ವಾಯು ಪ್ರದೇಶ ಸಮೀಪಿಸಿದ ನಂತರ ಮುನ್ನೆಚ್ಚರಿಕೆ ಕ್ರಮವಾಗಿ ವಿಮಾನವನ್ನ ಇಟಾಲಿಯನ್ ಯುದ್ಧ ವಿಮಾನಗಳು ಬೆಂಗಾವಲು ಮಾಡಿದ್ದಕ್ಕಾಗಿ ವರದಿ ಕೂಡ ಆಗಿದೆ. ಭಾನುವಾರ ಸಂಜೆ 5:30ರ ಸುಮಾರಿಗೆ ರೋಮನ್ನಲ್ಲಿ ಸುರಕ್ಷಿತವಾಗಿ ಇಳಿದಿದೆ. ವಿಮಾನ ಹಾರಾಟದ ಮಧ್ಯದಲ್ಲಿ ಬಾಂಬ್ ಬೆದರಿಕೆಯನ್ನ ಸ್ವೀಕರಿಸಲಾಗಿದೆ ಅಂತ ಹೇಳಿರುವಂತದ್ದು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura news, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.